ನಮಸ್ತೆ ಸ್ನೇಹಿತರೆ, ನೋಡಿ ನಾವು ನಮ್ಮ ಸೈಡು ಚಿಕನ್ ಸಾರು ಹೇಗೆ ಮಾಡ್ತೀವಿ ಅಂತ. ಸ್ವಲ್ಪ ಇದು ಮಸಾಲೆ ಎಲ್ಲ ಮಾಮೂಲಿ ನಾನು ಅದು ಯಾವಾಗಲೂ ವಿಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಳ್ಳೋದು, ಎಲ್ಲ ಇದ್ರ ಮೇಲೆ ಇಟ್ಟರ ಮೇಲೆ ನೆನಪಾಗೋದು ನನಗೆ. ಈ ಥರ ಫಸ್ಟು ಎಲ್ಲ ಇದೆಲ್ಲ ಸ್ವಲ್ಪ ಚಕ್ಕೆ ಅದು ಇದು ಎಲ್ಲ ಮಾಮೂಲಿ ಮಾಡ್ತಾರಲ್ಲ ವೀಡಿಯೋದಲ್ಲಿ, ಹಾಗೆ ಮಾಡೋದು. ನಮ್ಮದೇನು ಸ್ಪೆಷಲ್ ಏನಿಲ್ಲ, ಹಾಗೆ ಸ್ವಲ್ಪ ಹುರಿದ್ಕೊಳ್ಳೋದು. ಆದರೆ ತೆಂಗಿನೆಣ್ಣೆ ಹಾಕಿ ಹುರಿತೀವಿ, ಅದೇ ಒಂಚೂರು ಅಷ್ಟೇ ನಮ್ಮ ಕಡೆದು. ಮತ್ತೆಲ್ಲ ಮಾಮೂಲಿ ಈ ಥರ ಕಾಯಿನೂ ಸ್ವಲ್ಪ ಹುರ್ಕೊಳ್ಳೋದು ನೋಡಿ, ಅಷ್ಟೇ ಹುರಿದು ಸೈಡಿಗೆ ಇಟ್ಕೊಳ್ಳೋದು. ಕಾಳು ಮೆಣಸು, ಮೆಣಸು, ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಮೆಂತ್ಯಕಾಳು, ಮತ್ತು ಇವಾಗ ಗರಂ ಮಸಾಲೆ ಪುಡಿಗಿಂತ ಅದು ಚಕ್ಕೆ ಚೆನ್ನಾಗಿರುತ್ತೆ. ತೆಂಗಿನೆಣ್ಣೆಲಿ ಹುರಿಯುವಾಗ ಫಸ್ಟ್ ಸ್ವಲ್ಪ ಚಕ್ಕೆ ಇದೆಲ್ಲ ಬರುತ್ತೆ ನೋಡಿ ಅದರಲ್ಲಿ, ಆ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನನಗೆ ಅದೇ ಇಷ್ಟ ಆಗೋದು. ಫಸ್ಟೇ ಮೆಣಸು ಹುರಿಯುವಾಗಲೇ ಎಲ್ಲ ಹಾಕ್ಕೊಂಡು ಸೈಡಿಗೆ ಇಟ್ಕೊಂಡು ಈ ಥರ ಗ್ರೈಂಡ್ರಲ್ಲಿ ರುಬ್ಬೋದು ಮಾತ್ರ. ಹಾಗೆ ಮಿಕ್ಸಿಗೆ ಹಾಕಿದರೆ ಅಷ್ಟು ಟೇಸ್ಟ್ ಇರಲ್ಲ ಅಂತ ಅನ್ಸೋದು ಅದು. ಮೀನು ಸಾರಿಗೆ ಮತ್ತೂ ಚೆನ್ನಾಗಿರಲ್ಲ ಮಿಕ್ಸಿಯಲ್ಲಿ, ಅಂದರೆ ಅದು ನುಣ್ಣಗಾಗಬೇಕಲ್ಲ ಕೋಳಿಗಾದರೂ ಸಾಧಾರಣ ಇರುತ್ತೆ. ಈ ಥರ ಸ್ವಲ್ಪ ಎಲ್ಲ ಟೊಮೆಟೊನೂ ಒಂದೊಂದು ಸಾರಿ ಟೊಮೆಟೊ ಹಾಕ್ತೀನಿ, ಒಂದೊಂದು ಸಾರಿ ಹುಳಿ ಹಾಕ್ತೀನಿ. ಹಾಗೆ ಹೀಗೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹುಣಸೆ ಹುಳಿಯೂ ಎಲ್ಲ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಹಾಕ್ಕೊಂಡು ಮಾಡೋದು ನೋಡಿ. ದೋಸೆಗೆ ಅನ್ನಕ್ಕಿಂತ ನನಗೆ ಇದು ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆ ನೀರು ದೋಸೆ ಅಂತ ಮಾಡ್ತೀವಿ. ಮತ್ತು ಉದ್ದಂದರೆ ಈ ಮಸಾಲೆ ದೋಸೆಗೆ ಹಾಕಿದಾಗೆ ಮೆಂತ್ಯ, ಕಡಲೆಬೇಳೆ ಅದೆಲ್ಲ ಹಾಕೋದಿಲ್ಲ ನಾವು. ಉದ್ದು ಮತ್ತು ಅಕ್ಕಿ ಮಾತ್ರ ಹಾಕಿ ಮಾಡೋದು ಉದ್ದಿಂದು ದೋಸೆ. ಒಂದು KG ಅಕ್ಕಿಗೆ ಒಂದು 1/4 KG ಉದ್ದು ಹಾಕಿ ಈ ಥರ ಗ್ರೈಂಡಿಗೆ ಊರಿಂದ ಉದ್ದು ಮಾಡಿ ಇಟ್ಕೊಳ್ತೀವಿ ನಾವು, ಬೆಳೆದವ್ರ ಹತ್ರ ತಗೊಂಡು. ಅದು ತುಂಬ ಚೆನ್ನಾಗಿರುತ್ತೆ, ಪರಿಮಳ ಆಗುತ್ತೆ. ಮತ್ತು ಈ ಅಂಗಡಿ ಉದ್ದಿನ ಥರ ಆಗೋದಿಲ್ಲ. ಅದರದ್ದು ದೋಸೆಗೆಲ್ಲ ಇದು ತುಂಬ ಚೆನ್ನಾಗಿರುತ್ತೆ, ನನಗೆ ಇಷ್ಟ ಆಗುತ್ತೆ. ಮತ್ತು ನಮ್ಮ ಕಡೆ ಬೆಳಿಗ್ಗೆ ತಿಂಡಿಗೂ ಹಾಗೆ ದೋಸೆ ಬೆಳಿಗ್ಗೆ ತಿಂಡಿಗೆ ಮಾಡಿದರೆ ಈ ಥರ ಸಾರು, ಚಿಕನ್ ಸಾರು ಮಾಡಿಕೊಂಡು ಬೆಳಿಗ್ಗೆ, ಅಂದರೆ ಮಾಂಸ ಎಲ್ಲ ತಿಂತೀವಿ ಅಂತಲ್ಲ, ಗಸಿ ಎಲ್ಲ ಹಾಕ್ಕೊಂಡು ತಿಂತಾರೆ ಮಕ್ಕಳು ಎಲ್ಲ ತಿಂತಾರೆ. ಅದೊಂಥರ ಅಭ್ಯಾಸ ನಮ್ಮ ಕಡೆಯವರಿಗೆ. ಚೆನ್ನಾಗೈತೆ ಈ ಥರ ನೋಡಿ. ಹಸಿಮೆಣಸು, ಈರುಳ್ಳಿ ಎಲ್ಲ ಸ್ವಲ್ಪ ಸರಿಯಾಗಿ ಫ್ರೈ ಆಗಬೇಕು. ಈರುಳ್ಳಿ ಜಾಸ್ತಿ ನಾನ್ ವೆಜ್ಜಿಗೆಲ್ಲ ಹಾಗೆ ಅನಿಸುತ್ತೆ, ನಿಮ್ಗೆ ಗೊತ್ತಿರುತ್ತೆ. ಜಾಸ್ತಿ ಸ್ವಲ್ಪ ಫ್ರೈ ಆದರೆ ಚೆನ್ನಾಗಿರೋದು. ಈ ಥರ ಸ್ವಲ್ಪ ಕೆಂಪಾಗಬೇಕು ನೋಡಿ. ಕೆಂಪಾದಮೇಲೆ ಟೊಮೊಟೊ ಎಲ್ಲ ಹಾಕಿ ಆಮೇಲೆ ಮಸಾಲೆ ಹಾಕೋದು. ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಚೆನ್ನಾಗಿ ಬೇಯುತ್ತೆ ಅಂತ ಸ್ವಲ್ಪ ಬೇಯೋಗಲೇ ಉಪ್ಪು ಎಲ್ಲ ಹಾಕೋದು. ಅರಿಶಿನ ಪುಡಿ ಹಾಗೆ ಸ್ವಲ್ಪ ಒಂದೊಂದು ಸಾರಿ ಹೀಗೆ ಹಾಕೋತೀನಿ ನಾನು, ಒಂದೊಂದು ಸಾರಿ ಮಾಂಸ ಜೊತೆಗೂ ಹಾಕ್ತೀನಿ. ಮತ್ತು ಮಸಾಲೆ ಇವಾಗ ಅಲ್ಲಿ ಗ್ರೈಂಡ್ರಲ್ಲಿ ಹಾಕಿದೆ ನೋಡಿ, ಅದ್ರ ಜೊತೆಗೂ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಈ ನಮ್ಮ ಕಡೆ ಗೌಲು ಅಂತ ಹೇಳೋದು, ಗೌಲು ಮೀನಿಗೆ ಕೋಳಿಗೆಲ್ಲ ಗೌಲು ಅಂತ ಹೇಳೋದು. ಅದು ಒಂಥರ ಸ್ಮೆಲ್ ಇರುತ್ತಲ್ಲ, ಅದು ಹೋಗುತ್ತೆ ಅಂತ ಅಷ್ಟೇ ಅರಿಶಿನ ಪುಡಿ. ಮತ್ತು ಒಳ್ಳೆ ಸಹ ಆರೋಗ್ಯಕ್ಕೂ ಒಳ್ಳೆಯದಲ್ವ ಅರಿಶಿನ ಪುಡಿ. ಮತ್ತು ಈ ಫಾರ್ಮ್ ಕೋಳಿ ಇದೆ ನಮ್ಮಲ್ಲಿ, ಊರು ಕೋಳಿ ಎಲ್ಲ ಸಿಗುತ್ತೆ, ಮೊದಲೆಲ್ಲ ಸಾಕ್ತಿದ್ವಿ ನಾವು, ಇವಾಗ ಅಷ್ಟು ಸಾಕೋದಿಲ್ಲ. ಅದು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಊರು ಕೋಳಿ ಆದರೆ ಪರಿಮಳನೇ ಏನೋ ಖುಷಿ ಆಗುತ್ತೆ ಬೇಯಿಸ್ತಾ ಇರುವಾಗ. ಈ ಥರ ಏನು ಎಣ್ಣೆ ಗಿಣ್ಣೆ ಹಾಕಿ ಫ್ರೈ ಮಾಡೋದು ಏನೂ ಬೇಡ, ಹಾಗೆ ಈರುಳ್ಳಿ ಹಾಕೋದು, ಇದೆಲ್ಲ ಹಸಿಮೆಣಸು ಇದೆಲ್ಲ ಹಾಕಿ ಬೇಯಿಸೋದು, ಮಸಾಲೆ ರುಬ್ಬಿ ಹಾಕೋದು, ಚೆನ್ನಾಗಿರುತ್ತೆ.
ಇದಾದರೆ ಸ್ವಲ್ಪ ತೆಂಗಿನ ಎಣ್ಣೆಲಿ ಫ್ರೈ ಮಾಡ್ಕೋತೀವಿ ನಾವು, ಆ ಮಾಂಸ ಒಂಚೂರು ಗಟ್ಟಿಯಾಗುತ್ತೆ ಅಂತ ಅಷ್ಟೇ, ಮತ್ತೇನಿಲ್ಲ. ತುಂಬ ಮೆತ್ತಗಿರುತ್ತಲ್ವ, ಹೀಗೆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ ಫಾರ್ಮ್ ಕೋಳಿ. ಮತ್ತು ಜಾಸ್ತಿ ತುಂಬ ಟೈಮ್ ಏನು ಮಾಡೋದಿಲ್ಲ ನಾವು, ಮತ್ತು ಮಕ್ಕಳಿಗೆಲ್ಲ ಪಾಪ ಇಷ್ಟ ಅಲ್ಲ, ಜಾಸ್ತಿ ತಿನ್ನಬಾರ್ದು. ಇವಾಗ ಬೇಗ ಬೆಳಿಬೇಕು ಅಂತ ಬೇಗ ಬೇಗ ಇಂಜೆಕ್ಷನ್ ಎಲ್ಲ ಜಾಸ್ತಿ ಕೊಡ್ತಾರೆ, ಮೊದಲಿನ ಥರ ಅಲ್ಲ. ಮೊದಲೆಲ್ಲ 60 ದಿನಕ್ಕೇನೋ ಬೆಳೀತಿತ್ತಂತೆ, ಇವಾಗ 38 ದಿವಸಕ್ಕೆಲ್ಲ ಬೆಳೆಸ್ತಾರೆ ಅಂತ ಹೇಳ್ತಾರೆ. ನಂಗೆ ಅಷ್ಟು ಗೊತ್ತಿಲ್ಲ. ಅದಕ್ಕೆ ಹೆಣ್ಮಕ್ಳಿಗೆಲ್ಲ ಜಾಸ್ತಿ ಕೊಡಬಾರ್ದು ಫಾರ್ಮ್ ಕೋಳಿ ಅಂತ ಹೇಳ್ತಾರೆ. ಆದರೆ ಕೊಡಲೇಬಾರ್ದು ಅಂದರೆ ಊರ ಕೋಳಿಗೆ ಎಲ್ಲಿಗೆ ಹೋಗೋಣ ಅಲ್ವಾ? ಹಾಗಾಗಿ ನಾವು ಒಂದೊಂದು ಸರಿ ಒಂದು ವಾರ ಭಾನುವಾರ ಒಂದೊಂದು ಸರಿ ಮಾಡ್ತೀವಿ, ಒಂದೊಂದು ಸರಿ ಮೀನು ಮಾಡ್ತೀವಿ, ಇಲ್ಲ 15 ದಿವ್ಸಕ್ಕೊಂದು ಸಾರಿ ಆದರೂ ಮಾಡ್ತೀವಿ ಅಷ್ಟೇ, ತುಂಬ ಏನು ಕೊಡೋದಿಲ್ಲ. ಈ ಥರ ನೋಡಿ ಸ್ವಲ್ಪ ತುಂಬ ಮೀನಿನಷ್ಟು ನುಣ್ಣಗೆ ಮಾಡೋದಿಲ್ಲ, ಅದಕ್ಕಿಂತ ಸ್ವಲ್ಪ ಇದು ಮಾಡ್ತೀವಿ. ಈ ಥರ ಗ್ರೈಂಡ್ರಿಗೆ ಹಾಕೋದು. ಆದರೆ ತುಂಬ ಕೆಲಸ ಇದು, ಗ್ರೈಂಡ್ರಿಗೆ ಹಾಕ್ಕೊಂಡ್ರೆ ತೊಳೆಯೋದು ತೆಗೆಯೋದು ಎಲ್ಲ ಸ್ವಲ್ಪ ಕೆಲಸ. ಆದರೆ ಮತ್ತು ನಿಮಗೆ ಒಂದು ದಿವಸ ಮಾರನೇ ದಿನವೂ ತುಂಬ ಚೆನ್ನಾಗಿರುತ್ತೆ ಗ್ರೈಂಡ್ರಲ್ಲಿ ರುಬ್ಬಿದ್ದು, ನನಗೆ ಇಷ್ಟ ಆಗೋದು ಮಿಕ್ಸಿಗಿಂತ. ಗ್ರೈಂಡ್ರಿಗೆ ಹಾಕಿದ್ದು ಮಾರನೇ ದಿನವೂ ಅದು ಕೊಯ್ಸಿದಷ್ಟು ಮತ್ತೆ ರುಚಿಯಾಗುತ್ತೆ. ಏನಾದರೂ ಸಾರು ಉಳಿದ್ರೆ ಚೆನ್ನಾಗಿರುತ್ತೆ. ಆದರೆ ಕೆಲಸ ಸ್ವಲ್ಪ ಜಾಸ್ತಿ ಆಗುತ್ತೆ. ನೋಡಿ ಈ ಥರ ತೊಳೆಯೋದು ತೆಗೆಯೋದು ಎಲ್ಲ ಸ್ವಲ್ಪ ಜಾಸ್ತಿ, ಮತ್ತು ಸೈಡಿಗೆಲ್ಲ ಆಗುತ್ತೆ, ಎಲ್ಲ ಕ್ಲೀನ್ ಮಾಡಬೇಕಲ್ವ. ಮತ್ತು ಈ ಥರ ಗ್ರೈಂಡ್ರಲ್ಲಿ ಇದು ಮಾಡಿ ಕಳಚಿ ತೆಗೆದು ಮಾಡಬೇಕು ಕ್ಲೀನ್ ಮಾಡುವಾಗ. ಆದರೆ ಸ್ವಲ್ಪ ಅಭ್ಯಾಸ ಆದರೆ ಹಾಗೆ ಅದು ಅದೇ ರೂಢಿ ಆಗಿಬಿಡುತ್ತೆ. ಮಿಕ್ಸಿ ಆದರೆ ಸುಮ್ಮನೆ ಗುರು ಮಾಡಿ ಹಾಕಿದರೆ ಆಯಿತು, ಇದು ಹಾಗಾಗಲ್ಲ ಅಲ್ವಾ. ಇದ್ರ ಜೊತೆಗೆ ದೋಸೆಗೂ ಉದ್ದು ಮತ್ತು ಇದನ್ನು ನೆನೆಸಿಟ್ಟಿದ್ದೆ ಅಕ್ಕಿ ಎಲ್ಲ, ಆದರೆ ಇದು ಈ ವಿಡಿಯೋದಲ್ಲಿ ಆಗಲ್ಲ, ಅದಕ್ಕೆ ತೋರಿಸ್ಲಿಲ್ಲ ನಾನು, ಮತ್ತು ಮಾಡೋಕ್ಕೆ ಆಗಲಿಲ್ಲ. ಅದು ಸಾಯಂಕಾಲಕ್ಕೆ ಮಾಡೋದು. ಇವಾಗ ಮಧ್ಯಾಹ್ನ ಇದು ಸಾರು ಮಾಡಿದೆ, ಮತ್ತು ಇದು ಯೂಟ್ಯೂಬ್ದು ಸ್ವಲ್ಪ ಕೆಲಸ ಇರುತ್ತಲ್ವ, ಅದಕ್ಕೆ ಮಾಡಿ ಸಾಯಂಕಾಲ ದೋಸೆ ಮಾಡ್ತೀನಿ ಅಂತ ಅದು ನೆನೆಸಿಟ್ಟು ರುಬ್ಬಿಟ್ಟು ಆಮೇಲೆ ಮಾಡಬೇಕಲ್ವ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಇರುತ್ತೆ ನೋಡಿ, ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಖುಷಿಯಾಗುತ್ತೆ ದೋಸೆಗೆ. ಅನ್ನಕ್ಕೂ ಚೆನ್ನಾಗಿರುತ್ತೆ, ಆದರೆ ದೋಸೆಗೆ ನೀರು ದೋಸೆ ಎಲ್ಲ ಮಾಡ್ತೀವಲ್ಲ ನಮ್ಮ ಕಡೆ ಅಷ್ಟು ಚೆನ್ನಾಗಿರುತ್ತೆ. ಅದು ತಿಂದವ್ರಿಗೆ ಗೊತ್ತಿರುತ್ತೆ, ನಮ್ಮ ಕಡೆಯವ್ರಿಗೆ ತುಂಬ ಇಷ್ಟ. ಚೆನ್ನಾಗಿದೆ ನೋಡಿ ಸ್ನೇಹಿತರೆ.